ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಕುಳಿತಿರುವ ಸಮಸ್ತ ಭಕ್ತಾದಿಕ ಭಾಗವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಪರಿಸ್ಥಿತಿ ಎಂಥದೇ ಬರಲಿ ಬಳಿಕ ಪರಿಸ್ಥಿತಿ ಎಂಥದೂ ಬರಲಿ, ಅದರ ಮನುಷ್ಯನ ಆದ ಬಳಿಕ ಎಂದೂ ಬೀಳಬಾರದು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅದ್ಭುತ ಅನಂತ ಆ ಪ್ರಭು ಪರಮಾತ್ಮ ಜ್ಯೋತಿ ಸ್ವರೂಪ. ಜೀವನದೊಳಗೆ ನಮ್ಗೆ ಕಲ್ಯಾಕ ಸಿಗ್ತದೆ ಏನಂತ ಕೇಳಿದ್ರೆ, ನಮ್ಮ ತಲೆಯಾಗ ಕೂದಲು ಹೋಗ್ಲಿ ಬಳಿಕಂದ್ರೆ ಓದಿ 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 ಆ ಬುದ್ಧಿ ಬರಲ್ಲ ಬಳಿಕಂದ್ರೆ ಒಂದು ಸಮಯದಿಂದ ಹಿಂಗೆ ಬರ್ತದೆ ಸಿಕ್ ಒಂದು ಸಮಯದಿಂದ ಹಿಂಗೆ ಬುದ್ಧಿ ಸಿಗ್ತದೆ ಅಂತ ಕೇಳಿದ್ರೆ ಎಂದೂ ಸರಿಲಾರ್ದಂಥ ಶಿವ ಸಿಗ್ತದೆ. ಒಂದು ಸಮಸ್ಯೆಯಿಂದ ಇಂಥ ಬುದ್ಧಿ ಸಿಗ್ತಂತ ಕೇಳಿದ್ರೆ ಎಂದೂ ಸರಿಲಾರ್ದ ಸಿಗ್ತದೆ. ಮಂದಿ ಹೇಳೋರು ಗೊತ್ತಾಗಲ್ಲ ಬಳಿಕಂದ್ರೆ ಆ ಸಮಸ್ಯೆಯಿಂದ ಭಾಳ ತಲೆ ಗೊತ್ತು. ಅದ ಆ ಪರಿಸ್ಥಿತಿನಿಂದ ಚೇಂಜ್ ಆಗಿಲ್ಲ ಅಂದ್ರೆ ಅವನಿಗೆ ಯಾರು ಜಗದಾಗ ಕಲ್ಸರೇ ಸಿಗಲ್ಲ. ಯಾರು ಸಮಸ್ಯೆ ಬರ್ತಾವ ಸಮಸ್ಯೆದಾಗ ಮನುಷ್ಯ ಕಲ್ತಿಲ್ಲ ಅಂದ್ರೆ ಜೀವನದಾಗ ಮತ್ತೆ ನೀವು ಪರಮಾತ್ಮ ಭೀ ಕಲ್ಸೋದಾಗಲ್ಲ. ಸಮಯದಿಂದ ಸಮಸ್ಯೆಯಿಂದ ಜೀವನದೊಳಗೆ ಭಾಳ ಕಲೆ ಸಿಗ್ತದ, ಕಲಿಯೋದು ಆಯ್ತದ. ಕಲಿಯೋದು ಆಗಿಲ್ಲ ಅಂದ್ರೆ ಅದು ಎಂದೂ ಏನೂ ಆಗಲ್ಲ, ಸಾಧ್ಯ ಇಲ್ಲ. ಆಟ ಮಾತು. ಭಕ್ತ ಸುಧಾಮ ನೆನ್ಬಿಡ್ತದೆ. ಯಾಕಂತ ಕೇಳಿದ್ರೆ ಬಡತನ ಹಿಂಗಿತ್ತಂತ ಕೇಳಿದ್ರೆ ಅವ್ರಿಗೆ ಜೀವನದೊಳಗೆ ಎಂದೂ ಸರಿಲ್ಲ ಅಂತ ಬಡತನ ಇತ್ತು. ಜೀವನ ಅಂತ ಬಡತನ ಅವ್ರಿಗೆ ಸೆಟ್ ಆಗ್ಯದ ಬಿಟ್ಟ ಯಾರಿಗೂ ಸೆಟ್ ಆಗಲ್ಲ. ಇಬ್ಬರ ಹೆಂಡತಿಗೆ ಇಬ್ಬರ ಹೆಂಡತಿ ಕುತ್ಕೊಂಡು ಉಳ್ಳಾಕ ಅನ್ನ ಸಿಗ್ತಿಲ್ಲ. ಗಂಗಳದಾಗ ಅನ್ನ ಇರ್ತಿತ್ತು, ಅನ್ನದ ಬ್ಯಾಳೆ ಇರ್ತಿಲ್ಲ, ಬ್ಯಾಳೆದ ಅನ್ನ ಸಿಗ್ತಿಲ್ಲ. ಒಂದೊಂದು ರಾತ್ರಿ ಪುರುಗಳು ಉಪವಾಸ ಮಾಡ್ತಿದ್ವು.
ತೋಲ್ದು ಮ್ಯಾಗ ಮಳೆ ಬಿದ್ದರೆ ಕೆಳಗೆ ಸೋತಿತ್ತು, ಮನೆ ನೀರು ಇರ್ತಿತ್ತು. ಹೆಣ್ದಿ ಮ್ಯಾ ಹೆಂಡತಿ ಮೇಲೆ ಭೀ ಹಡ್ದಿನ ಸೀರೆನೇ, ಗಂಡ ಮೇಲೆ ಭೀ ಹಡ್ದಿನ ಸೀರೆನೇ ದೋತ್ರೆ. ಮಕ್ಕಳು ಚಡ್ಡಿ ಬಟ್ಟೆ ಅಂದಿದ್ದಿಲ್ಲ, ಮಕ್ಕಳಾಗ ಹಚ್ಕೊಳಕ್ಕಿಲ್ಲ, ಅಷ್ಟು ಬಡತನ ಇತ್ತು. ಬಟ್ ಆ ಪುಣ್ಯಾತ್ಮ ಯಾವ ಊರಿಗೆ ಹೋಯ್ತು ನಾ ಊರಾಗ ಕೀರ್ತನೆ ಮಾಡ್ತಿದ್ದ. ಕೀರ್ತನೆ ನಾಟಕ ಕೊಡ್ತೀನಲ್ಲ, ಇವೇ ಈಗಿನ ಕೀರ್ತನೆ ಇವು ಬೇರೆ. ಆದ್ರೆ ಆ ಪರಮಾತ್ಮ ಬಿಟ್ಟು ಪೈ ಮಾತಾಡ್ತಿಲ್ಲ. ಎಷ್ಟೆಲ್ಲ ಸಿಗ್ತದೋ ಆ ತಂದೆ ಆಗಿನ ಕೊಡ್ತದೋ ಅಕ್ಕಿ ಜೋಳ ಇವೇ ಕೊಡ್ತದೋ ಅವು ತಂದು ಮನೆ ನಡ್ಸ್ಕೊತದ. ಇಲ್ಲಿ ಹಾಕ್ತಿಲ್ಲ ಮೈಗಳನ್ನ ಮೈ ಮನೆ ಮಾಡತ್ತಂತ ಹಿಂಗೆ ಅಂತಂದು ಭಾಳ ಮಂದಿ ಅಂದೇ ಕೊಡ್ತಿದ್ರು. ಬಟ್ ಒಂದು ತೊಗೊಂಬರ್ತೇವೆ ಅಂದ್ರೆ ಎಲ್ಲೇ ದಾನ ಕೊಡಿರ್ತದ, ಅಷ್ಟು ಬಡತನ ಇತ್ತು. ಬಡತನ ಭೀ ಆ ವ್ಯಕ್ತಿ ಬಿದ್ದಲೇ ಆಗಿಲ್ಲ, ಮಾರೋಗಿಲ್ಲ ಅಂತ. ಯಾವ ಮನುಷ್ಯನಿಂದ ಭಾವದ ಲಖಪತಿ ಅನ್ನೋ ಜಗದಾಗ ಅವನ ಲಖಪತಿ ಲಗದಾಗ ಯಾವನೂ ಇಲ್ಲ. ಸಂಪತ್ತು ಅಷ್ಟಷ್ಟು ಭಾಳ ಇದ್ದದ್ದು ಬಳಿಕಂದ್ರೆ ಆಮೇಲೆ ಆ ಭಾವನೆ ಇಲ್ಲ ಅಂದ್ರೆ ಜೀವನ ಅವನಂತ ಬಿಕ್ಕ ಬಿಕ್ಪತಿನೇ ಅವನಿಲ್ಲ. ಪರಿಸ್ಥಿತಿ ಭಾಳ ಇಷ್ಟ ಬರ್ತಾವೆ. ಯಾಕೆ ರೊಕ್ಕ ಬರ್ತದೆ, ಯಾಕೆ ರೊಕ್ಕ ಇರಲ್ಲ, ಯಾಕೆ ಸಾಮಾನ್ಯ ಇರುತ್ತೆ, ಯಾಕಿರಲ್ಲ, ಇವೆಲ್ಲ ಕೆಳಗ ಮ್ಯಾಗ ಭಾಳ ಭಾಳ ಬಲೆ ಬಲೆ ಅಂತರಿಗೆ ಕೆಳಗ ಮ್ಯಾಕ ಭಾಳ ಚೇಂಜ್ ಆಗ್ಯಾವ. ಕಿಮ್ಮತ್ತು, ಅಪಕೀರ್ತಿ, ಮಾನ ಸಮ್ಮಾನ, ಬೆಲೆ, ಬೇಜತಿ ಇಲ್ಲಿ ಭಾಳ ಹರ ವ್ಯಕ್ತಿ ಹರ ಆತ್ಮಕ್ಕೆ ಈ ಲೋಕದಾಗ ಯಾರು ಹುಟ್ಟು ಬಂದವು ಎಲ್ಲರಿಗೆ ಇದು ಗಡಸಿಂದೆ. ಅದಕ್ಕೆ ಅದು ಗಡಸಿನ ಮೇಲೆ ಭೀ ತಗೊಂಡು ಯಾವ ವ್ಯಕ್ತಿ ಹೋಯ್ತಾನೋ ಅವ ಕಡೆಗೆ ಹೋಗ್ಯಾನ ಆ ಒಂದು ವ್ಯಕ್ತಿತ್ವ ಅನ್ಸ್ಕೊಳ್ಳೋ ಸಾಧ್ಯ ಅದ. ಆ ಸಮಯ ಬಂದ ಇವ ಓಡಿ ಹೋದ ಹಾಳಾದ ಅಂದ್ರೆ ಮಾತು ಮುಗೀತು, ದಿಕ್ಕತ್ತಲ್ಲ. ಮತ್ತೊಂದು ಪಾಯಿಂಟ್ ಅದರಲ್ಲಿ ಮಂದಿ ಮೇಲೆ ನಾವು ಮಂದಿ ಮೇಲೆ ಭರೋಸೆ ಕೊಡ್ಲಕ್ಕಾಗಲ್ಲ. ಸಂಶಯ ಅಂತ ಬಲ್ಲಿ ನಮ್ಮ ಮೇಲೆ ನಮ್ಮ ಭರೋಸೆ ಇತ್ತು ಜೀವನದೊಳಗೆ ಆ ಸಂಶಯ ಗೆದ್ದು ಸಾಗಿಸ್ತೀವಿ. ಮಂದಿ ಮೇಲೆ ನಾವು ಆ ಸಂಶಯ ಗೆದ್ದನು ಆಗಲ್ಲ. ನಾವು ಯಾವ ಮಂದಿ ಮೇಲೆ ಭರೋಸೆ ಮಾಡಿ ಜೀವನದಾಗ ಫೇಲ್ ಐತೀವಿ, ನಾರಾಜ್ ಐತೀವಿ ಹೊರತ ಎಂದೂ ಖುಷಿಯಾಗಲ್ಲ ಸಾಧ್ಯ ಇಲ್ಲ. ಯಾರು ಖುದ್ ಮೇಲೆ ಖುದ್ದು ಖುದ್ ಮೇಲೆ ವಿಶ್ವಾಸ ಇಕ್ಕೋತಾವ ಜೀವನದಾಗ ಅವ ಎಂದು ನಕ್ಕೋತಿರ್ತಾನ, ಮಸ್ತ್ ಇರ್ತಾನ, ಆನಂದ ಇರ್ತಾನ. ಇಲ್ಲ ಸಂಪತ್ತಿದ್ರೆ ಅಂತಿಲ್ಲ, ಸಂಪತ್ತು ಇರೋದನ್ನ ಮಾತು ಹೇಳುತ್ತೆ. ಸಂಪತ್ತು ಇದ್ದಾಗ ಮಾತು ಬೇರೆ. ಸಂಪತ್ತು ಬರ್ಲಿಕ್ಕೆ ಅಂತಂದ್ರೆ ತಿಂಬರು ಯಾರು, ಮಾಡ್ರು ಯಾರು, ಹೋಗೋರು ಯಾರು, ಯಾವ ಥರ ಇರೋ ಯಾರೋ, ಯಾರ ದೋಸ್ತೋ ಎಲ್ಲಿ ತಿಂಬರ್ತೋ ಲೆಕ್ಕ ಇರಲ್ಲ.
ಜೀವನ ವಿಚಿತ್ರದ. ಇದಕ್ಕೆ ಇವತ್ತಿನ ಸಮಯದೊಳಗೆ ಸಮಸ್ಯೆ ಕೂಡ ಸಮಸ್ಯೆ ಕುನಿಡ ಅಂತ ತಿಳಿಬಿಲ್ಲ, ಸಮಸ್ಯೆ ಮಾಡಂತ ವಸ್ತು ಕುನ ಇಲ್ಲ, ಸಮಸ್ಯೆ ಆದಂತ ಭೀ ಕುನ ಇಲ್ಲ. ಇಲ್ಲಿ ಖಾಲಿ ನಾವು ಒಂದು ಪ್ರಾಣಿ ಹಂಗೆ ಬರ್ತೋ ಹಂಗೆ ಬಾಳತ್ತೇವಲ್ಲ, ಓಡು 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 ಅಲ್ಲಿ ದುಡ್ಡು ಸಿಗ್ತದೋ ಇಲ್ಲಿ ರೊಕ್ಕ ಸಿಗ್ತದೋ ಅಲ್ಲಿ ಏನದೋ ಇಲ್ಲಿ ಏನದೋ ಬರೀ ಓಡೋದು ಓಡ್ ಮಾಡತ್ತೇವೆ ಬಳಿಕಂದ್ರೆ ಎಲ್ಲಿ ನಿಂದಿರ್ತೈತಿ ನಾವು? ಪುಣ್ಯಾತ್ಮಗಳೇ, ಯಾಕಂದ್ರೆ ಜೀವನ ಬಾರ್ ಬಾರ್ ಸಿಕ್ಕರೆ ಸಿಕ್ಕಿರ ಇದಕ್ಕೆ ಭಾಳ ಚಂದ ಸವಿಬೇಕಿದು. ಸವಿದ್ರೆ ಮಾತ್ರ ಭಾಳ ಚಂದ ಅದ, ಸವಿಲ್ಲದಕ್ಕೆ ವ್ಯರ್ಥ ವ್ಯರ್ಥ ಹೋಯ್ತದೆ, ವ್ಯರ್ಥ ಹೋಗ್ಲಾರ್ದು ಇದಕ್ಕೆ ಭಾಳ ಚಂದ ಸವಿಬೇಕು. ಸಮಯ ಪರಿಸ್ಥಿತಿ ಎಂಥದ್ದು ಬರಲಿ ಎಂದು ಬಿದ್ದು ಹೋಗ್ಬಾರ್ದು, ತಂತ ಮಾತು ಕಡಿಬೇಕು. ಇವತ್ತು ಸಮಯ ಬರ ಸಮಸ್ಯೆ ಹೆಂಗೆ ಬರ್ತಾವ ಬಳಿಕಂದ್ರೆ ಇವತ್ತು ನೈಂಟಿ ಪರ್ಸೆಂಟ್ ನಮ್ಮ ಮನೆಗಳಿಗೆ ಸಮಸ್ಯೆ ಹೆಂಗೆ ಹೊಂಟಾವ ಅಂತ ಕೇಳಿದ್ರೆ ವ್ಯಸನಗಳು ಹೊಂಟಾವ. ಸರಿ ಕುಡಿ, ಬೀಡಿ ಬೀಡಿ ಖಾರ ತಿನ್ನು, ಬೇರೆ ಬೇರೆ ಸಮಸ್ಯೆಯಿಂದ ನಮ್ಗೆ ವ್ಯಸನಗಳು ನಮ್ಮ ಜೀವನದಾಗ ಸಮಸ್ಯೆ ಹೊಂಟಾವ. ಹಾಗಾದ್ರೆ ನಮ್ಮ ಮನೆ ಚಂದಕ್ಕೆ ಬೇಕು, ನಮ್ಮ ಮನೆ ಮಸ್ತ್ ಬೇಕಾದ್ರೆ ವ್ಯಸನ ಚೇಂಜ್ ಆಗಬೇಕು. ಯಾವಾಗ ಈ ನಶೆ ಚೇಂಜ್ ಆಗಿದೆ ಜೀವನದೊಳಗೆ ನಮ್ಮ ಮನೆ ನಮ್ಮ ಮನ್ಯಾಗ ಏನು ಜಗಳ ಆಗಲ್ಲ ಸಾಧ್ಯ ಇಲ್ಲ, ನಮ್ಮ ಮನೆಗೆ ಏನು ಕಂಬಳಕ್ಕೂ ಸಾಧ್ಯ ಇಲ್ಲ. ನಮ್ಮ ನೀತಿ ಬಿಲ್ಲ ನೇಮ ಇಲ್ಲ ಜೀವನ ನಾವು ಏನು ಮಾಡಕ್ಕೂ ಇಲ್ಲ. ನೀತಿ ನಮ್ಮ ಜೀವನಕ್ಕೆ ಬೇಕು ಗುರಿ. ಒಂದು ಒಂದು ಖಾಲಿ ಕ್ಲಾಸ್ ಒಂದು ಖಾಲಿ ಕ್ಲಾಸ್ ಜಾಗ ಸಿಕ್ತಂದ್ರೆ ಬದುಕಂತಾನೆ ಜಾಗದಾಗ. ಬಟ್ ಪರಿಸ್ಥಿತಿ ಪರಿ ಆಗ್ಬೇಕಾದ್ರೆ ಜೀವನದೊಳಗೆ ಭಾಳಷ್ಟು ಕೊಂಚ ಚೇಂಜ್ ಆಗಬೇಕು. ಬಲೆಸೆ ಬಲೆಸೆ ಮಹಾತ್ಮಗಳಿಗೆಲ್ಲ ಈ ಭವ ಯಾರಿಗೂ ಬಿಟ್ಟಿಲ್ಲ, ವಿಧಿ ಎಲ್ಲರಿಗೆ ಈ ಕರ್ಮ ಭಕ್ಷ್ಯರು ಯಾರೂ ಬಿಟ್ಟಿಲ್ಲ ಸಾಧ್ಯ ಇಲ್ಲ. ಅದ್ರಾಗ ಶುದ್ಧವಾದ ವಸ್ತು ಏನಿದೆ, ಶುದ್ಧ ಭಕ್ತಿ, ಶುದ್ಧ ನಿರ್ಮಲಂತ ಭಾವ, ಇದೊಂದು ಮಾತ್ರ ಪರಮಾತ್ಮಕ್ಕೆ ಹೋಗ್ಯದ. ಪರಮಾತ್ಮಕ್ಕೆ ಅರ್ಪಣೆ ಮಾಡ್ಕೊಂಡು ಹೊರತು ಅದಕ್ಕೆ ಬಿಟ್ಟು ಜೀವನದೊಳಗೆ ಜಗದ ಇದ್ದಂಥ ವಸ್ತು ಯಾನ್ ಭೀ ಅರ್ಪಣೆ ಆಗಲು ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ಜೀವನದೊಳಗೆ ನಮ್ಮ ನಮ್ಮದು ಜೀವನ ಸಿಕ್ಕಿದ್ದಕ್ಕೆ ಭಾಳ ಚಂದ ಸವಿರಿ, ಭಾಳ ಚಂದ ಉಪಯೋಗ ಮಾಡ್ರಿ.
ನಾಮದ ಮರ್ತಿ ನೀ ಅಂತಿ ನೀ ಎಂಬ ವಸ್ತು ನಮ್ಮ ಜೀವನದೊಳಗೆ ಇತ್ತಂದ್ರೆ ಜೀವನ ಧನ್ಯ ಎಲ್ಲ ಸಾಧ್ಯ ಅದ. ಎಲ್ಲ ನಾನೇ ಅಂದ್ರೆ ಜೀವನದೊಳಗೆ ನುಚ್ಚು ಕುಡ್ಲಿಕ್ಕೆ ಸಾಧ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಭಾಳ ತೆಗೆತ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallaling ಸಿದ್ಧ.